ಬಸ್ಸೆಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಬೆಂಗಳೂರು ಬುಲ್ಸ್ನ ನೆಕ್ಸ್ಟ್ ಟೀಮ್ ಯಾವುದಪ್ಪ ಅಂತ ಹೇಳಿದ್ರೆ ಗುಜರಾತ್ ಜೈಂಟ್ಸ್ ಜೊತೆ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ನಮ್ಮ ಬೆಂಗಳೂರು ಬುಲ್ಸ್ನ ನೆಕ್ಸ್ಟ್ ಮ್ಯಾಚ್ ಆಗ್ತಿರುವಂಥ ಗುಜರಾತ್ ಜೈಂಟ್ಸ್, ಅದ್ರ ಜೊತೆ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಇರುತ್ತೆ, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆ, ಅದೇ ರೀತಿ ಗುಜರಾತ್ ಜೈಂಟ್ಸ್ ಸ್ಟ್ರಾಂಗ್ ಇದೆಯಾ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರ ಕಡೆ ಶಾದ್ಲು ಅವರ ಕ್ಯಾಪ್ಟನ್ಸಿಯಲ್ಲಿ ಹೋಗ್ತಿರುವಂಥ ಗುಜರಾತ್ ಜೈಂಟ್ಸ್ ಟೀಮು ಯಾವ ರೀತಿ ಇದೆ, ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ, ಯಂಗ್ ಟೀಮ್ ಅದೇ ರೀತಿಯಾಗಿ ಎಲ್ಲಿ ಸ್ಟ್ರಾಂಗ್ ಇದೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆಯಾ ಅಥವಾ ಗುಜರಾತ್ ಜೈಂಟ್ಸ್ ಸ್ಟ್ರಾಂಗ್ ಇದೆಯಾ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದ್ರೆ ಮೊದಲೇದಾಗಿ ಗುಜರಾತ್ ಜೈಂಟ್ಸ್ನ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ನೆಕ್ಸ್ಟಲ್ಲಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ದು ಕೂಡ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆಯಾ ಅಥವಾ ಯಾವುದು ಟೀಮ್ ವೀಕ್ ಇದೆ ಅಂತ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಗುಜರಾತ್ ಜೈಂಟ್ಸ್ನ ಸ್ಕ್ವಾಡ್ ಕಡೆ ಹೋಗೋದಾದರೆ ಯಾವ ರೀತಿ ಇದೆ ಸ್ಕ್ವಾಡ್ ಅಂತ ನೋಡೋದಾದರೆ, ಎಸ್ ಮೊದಲೇದಾಗಿ ಇಲ್ಲಿ ಕ್ಯಾಪ್ಟನ್ ಆಗಿರ್ತಾರೆ ಶಾದ್ಲು ಅವರು. ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಹಿಮಾಂಶು ಸಿಂಗ್, ಹಿಮಾಂಶು ಅವರು, ಪ್ರತೀಕ್ ದಯ್ಯ, ರಾಕೇಶ್, ಮೊಹಮ್ಮದ್ ಶಾದ್ಲು ಅವರಾಯಿತು. ಅದೇ ರೀತಿಯಾಗಿ ಶುಭಮ್ ಕುಮಾರ್, ಲಕ್ಕಿ ಶರ್ಮಾ, ನಿತಿನ್ ಪನ್ವರ್, ಮಿಲಾದ್, ಅದೇ ರೀತಿಯಾಗಿ ರೋಹಿತ್ ಕುಮಾರ್, ಅಜಿತ್ ವಿ ಕುಮಾರ್. ಇವರು ಅಜಿತ್ ವಿ ಕುಮಾರ್ ಅವರು ಯಂಗ್ ಟ್ಯಾಲೆಂಟೆಡ್ ರೈಡರ್ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ವಿಶ್ವಾಂತ್, ಅದೇ ರೀತಿಯಾಗಿ ಅಮಿತ್ ಅವರು, ಸುಮಿತ್ ಅವರು, ಹಿಮಾಂಶು ಯಾದವ್ ಅವರು, ಅಂಕಿತ್ ಅವರು, ಕೆ ಹರೀಶ್ ಅವರು. ಇದು ಗುಜರಾತ್ ಜೈಂಟ್ಸ್ನ ಸ್ಕ್ವಾಡ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ ಈ ಬಾರಿ ಪಿ ಕೆ ಎಲ್ನಲ್ಲಿ. ಈ ಬಾರಿ ಸ್ವಲ್ಪ ಅದ್ಭುತವಾಗಿರೋದು, ಆದರೂ ಕೂಡ ಯಂಗ್ ಟೀಮ್ ಎಲ್ಲ ಕೂಡ ಡಿಫೆನ್ಸ್, ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಎಲ್ಲ ಕೂಡ ಯಂಗ್ಸ್ಟರ್ಸ್ಗಳದ್ದೇ ಇರೋದು. ಅದೇ ರೀತಿಯಾಗಿ ಡಿಫೆನ್ಸ್ ಕಡೆ ನೋಡ್ತಾ ಇರೋದು ಅದು ಶಾದ್ಲೋ ಅವರ ಎಕ್ಸ್ಪೀರಿಯನ್ಸ್ ಒಂದು ಬಿಟ್ಟರೆ, ಅದೇ ರೀತಿ ಅವರು ಕೂಡ ಯಂಗ್ಸ್ಟರ್ ಆದರೂ ಕೂಡ ಸ್ವಲ್ಪ ಹೆಸರು ಮಾಡಿರೋದ್ರಿಂದ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಬಿಟ್ಟರೆ ಮತ್ತು ಯಾರು ಕೂಡ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಕಡೆ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅವರ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರ್ಬೋದು ಅಂತ ನೀವು ಕೇಳೋದಾದರೆ, ಎಸ್ ಮೊದಲೇದಾಗಿ ಮೇನ್ ರೈಡರ್ ಹಾಕೊಂಡು ಇಲ್ಲಿ ವಿ ಇಜ್ ಅಜಿತ್ ಕುಮಾರ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ವಿ ಅಜಿತ್ ಕುಮಾರ್ ಅವರು ಎಸ್ ಮೇನ್ ರೈಡರ್ ಹಾಕೊಂಡು ಗುಜರಾತ್ ಜೈಂಟ್ಸ್ನ ಮುನ್ನಡೆಸುವಂಥ ರೈಡಿಂಗ್ ಕೇಪಬಿಲಿಟಿ ಇಲ್ಲಿ ವಿ ಅಜಿತ್ ಕುಮಾರ್ ಅವ್ರಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದಾಗಿದೆ ಗುಜರಾತ್ ಜೈಂಟ್ಸಲ್ಲಿ. ಅದೇ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಒಂದು ಕಡೆಗೆ ಪ್ರತೀಕ್ ದಹಿ ಅವರು ಇರ್ತಾರೆ. ಅದೇ ರೀತಿಯಾಗಿ ಹಿಮಾಂಶು ಸಿಂಗ್ ಅವರು ಲೆಫ್ಟ್ ರೈಡರ್ ಹಾಕೊಂಡಿರ್ತಾರೆ ಹಿಮಾಂಶು ಸಿಂಗ್ ಅವರು. ಅದೇ ರೀತಿ ರೈಟ್ ರೈಡರ್ ಹಾಕೊಂಡಿರ್ತಾರೆ ಇಲ್ಲಿ ಪ್ರತೀಕ್ ದಹಿ ಅವರು ಅಂತಲೇ ಹೇಳ್ಬೋದಾಗಿದೆ ಗುಜರಾತ್ ಜೈಂಟ್ಸಲ್ಲಿ. ನನ್ನ ಪ್ರಕಾರ ರೈಡಿಂಗ್ ಡಿಪಾರ್ಟ್ಮೆಂಟ್ ಅದೇ ರೀತಿಯಾಗಿ ಕಂಪ್ಯಾರಿಟಿವ್ಲಿ ನೋಡ್ತಾ ಇರೋ ಮಟ್ಟಿಗೆ ಎರಡೂ ಟೀಮ್ದು ಕೂಡ ಒಂದೇ ಥರ ಇರೋದು. ಯಾಕಪ್ಪ ಅಂತೇಳಿ ನಮ್ಮ ಬೆಂಗಳೂರು ಬುಲ್ಸ್ನ ಟಾಪ್ ತ್ರೀ ರೈಡರ್ಸ್ಗಳು ನೋಡ್ತಾರೆ ಆಕಾಶ್ ಶಿಂದೆ, ಅದೇ ರೀತಿಯಾಗಿ ಪಂಕಜ್ ಅವರು, ಮತ್ತು ನೋಡ್ತಾ ಇರೋ ಮಟ್ಟಿಗೆ ಆಶೀಶ್ ಮಲ್ಲಿಕ್ ಅವರು ಅಷ್ಟೇ ಬಿಟ್ಟರೆ ಇದರಲ್ಲೂ ಕೂಡ ಅದೇ ರೀತಿಯಾಗಿರೋದು, ಸಿಮಿಲರ್ ಹಾಕೊಂಡಿದ್ದು ರೈಡಿಂಗ್ ಡಿಪಾರ್ಟ್ಮೆಂಟ್ ನೋಡ್ತಾ ಇರೋ ಮಟ್ಟಿಗೆ ಅಷ್ಟೊಂದು ಹೆಸರುವಾಸಿ ಏನಲ್ಲ. ಅದೇ ರೀತಿಯಾಗಿ ಅಷ್ಟು ಎಕ್ಸ್ಪೀರಿಯನ್ಸ್ ಕೂಡ ಇಲ್ಲ ಯಾರ ಹತ್ರನೂ ಕೂಡ. ನಮ್ಮ ಬೆಂಗಳೂರು ಬುಲ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಾದರೂ ಅಷ್ಟೇ, ಅದೇ ರೀತಿಯಾಗಿ ಗುಜರಾತ್ ಜೈಂಟ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಾದರೂ ಅಷ್ಟೇ, ಯಾವುದು ಕೂಡ ಹೆಸರು ವಾಸಿ ಆಗಿರುವಂಥದ್ದು ಏನಿಲ್ಲ ಈ ಎರಡು ಟೀಮ್ನ ನೋಡ್ತಾ ಇರೋ ಮಟ್ಟಿಗೆ. ಅದೇ ರೀತಿಯಾಗಿ ಡಿಫೆನ್ಸ್ ಕಡೆ ಹೋಗೋದಾದರೆ ಮೊದಲೇದಾಗಿ ಕವರ್ ಕಡೆ ಹೋಗೋಣ. ಕವರಲ್ಲಿ ಇರ್ತಾರೆ ನಿತಿನ್, ಅದೇ ರೀತಿಯಾಗಿ ನೆಕ್ಸ್ಟಲ್ಲಿ ಇಲ್ಲಿ ಶುಭಮ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಿತಿನ್ ಅವರು ಹೆಚ್ಚಿನದಾಗಿ ಕವರ್ ಕಡೆ ಹೆಚ್ಚಿನದಾಗಿ ಕೆಲಸ ಮಾಡುವಂಥ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಶುಭಮ್ ಕುಮಾರ್ ಅವರು, yes right and left cover ಕಡೆಗೆ ನಿತಿನ್ ಆ್ಯಂಡ್ ಶುಭಮ್ ಕುಮಾರ್ ಅವರು ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಅದೇ ರೀತಿಯಾಗಿ ಇವಾಗ ಕಾರ್ನರ್ಸ್ ಕಡೆ ಬರೋದಾದ್ರೆ ಯಾವ ರೀತಿ ಗುಜರಾತ್ ಜೈಂಟ್ಸ್ ಇರುತ್ತೆ ಕಾರ್ನರ್ಸ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಹಿಮಾಂಶು ಜಲ್ಗನ್ ಅವರು ಲೆಫ್ಟ್ ಕವರಲ್ಲಿ ಇರ್ತಾರೆ, ಅದೇ ಕಾರ್ನರಲ್ಲಿ ಇರ್ತಾರೆ. ರೈಟ್ ಕಾರ್ನರಲ್ಲಿ ಹಿಮಾಂಶು ಜಲ್ಗನ್ ಅವರು ಇರ್ತಾರೆ. ಅದೇ ರೀತಿ ಲೆಫ್ಟ್ ಕಾರ್ನರಲ್ಲಿ ಮೊಹಮ್ಮದ್ ರಿಯಾ ಶಾದ್ಲು ಅವರು ಇರ್ತಾರೆ ಅಂತಲೇ ಹೇಳ್ಬೋದಾದ್ರೆ. ಕ್ಯಾಪ್ಟನ್ಸಿ ಎಲ್ಲ ಕೂಡ ನೋಡ್ತಾ ಇರೋ ಮಟ್ಟಿಗೆ ಇವ್ರದ್ದು ಡಿಫೆನ್ಸಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಮೇಲ್ಗೈ ಇರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು ಅಂತ ಅನ್ನಿಸ್ತಾರೆ ಡಿಫೆನ್ಸ್. ಯಾಕಪ್ಪ ಅಂತ ಹೇಳಿದರೆ ಇವ್ರ ಕಡೆ ಕಾರ್ನರ್ಸ್ ಕಡೆಗೆ ನೋಡ್ತಾ ಇರೋ ಮಟ್ಟಿಗೆ ಇಲ್ಲಿ ಹಿಮಾಂಶು ಜಲ್ಗನ್ ಅದೇ ರೀತಿಯಾಗಿ ಶಾದ್ಲು ಅವ್ರು ಬಿಟ್ಟರೆ ನಮ್ಮ ಕಡೆಗೆ ಯೋಗೀಶ್ ಅದೇ ರೀತಿಯಾಗಿ ಅಂಕುಶ್ ಅವ್ರು ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಸ್ಟ್ರಾಂಗ್ ಹಾಕೊಂಡು ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಕಾಣ್ತಾ ಇರೋ ಮಟ್ಟಿಗೆ ನನಗೆ ಸ್ಟ್ರಾಂಗಾಗಿ ಕಾಣಿಸ್ಕೊಳ್ತಾರೆ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಅಂತಲೇ ಹೇಳ್ಬೋದಾಗಿದೆ. ಸಾಲಿಡ್ ಆ್ಯಂಡ್ ಕಂಪೋಸ್ಡ್ ಡಿಫೆನ್ಸ್ ಹಾಕೊಂಡಿರೋದು. ಅದೇ ರೀತಿಯಾಗಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಿತಿನ್ ಪವಾರ್ ಅವರು, ಅದೇ ರೀತಿಯಾಗಿ ಶುಭಮ್ ಅವರು, ಶುಭಮ್ ಕುಮಾರ್ ಅವರು ಇರೋದಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ನಿತಿನ್ ಅದೇ ರೀತಿಯಾಗಿ ಸ್ವಲ್ಪ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಇದರಲ್ಲಿ ಎರಡು ಟೀಮ್ ಕೂಡ ಈಕ್ವಾಲಿಟಿ ಇದೆ. ಕವರ್ ಕಡೆ ಕಾರ್ನರ್ ಕಡೆ ನೋಡ್ತಾ ಸಾರಿ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಿತಿನ್ ಪವಾರ್ ಅವರು, ಅದೇ ರೀತಿಯಾಗಿ ಶುಭಮ್ ಅವರು. ಯಾಕಪ್ಪ ನಮ್ಮ ಕಡೆಗೆ ಸಂಜಯ್ ಧೂಲ್ ಅದೇ ರೀತಿಯಾಗಿ ಧೀರಜ್ ಅವರು ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಅದೇ ರೀತಿಯಾಗಿ ಇದು ಕವರ್ ಕಡೆ ನೋಡ್ತಾ ಮಟ್ಟಿಗೆ ಎರಡು ಕೂಡ ಈಕ್ವಾಲಿಟಿ ಇದೆ. ಯಾರಿಗೂ ಕೊಡಬೇಕು ಅಂತ ಗೊತ್ತಾ, ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಕೂಡ ಹೊಸ ಪ್ರತಿಭೆ ಹೊಸ ಮುಖಗಳಾಗಿರೋದ್ರಿಂದ ಆ ಟೀಮ್ ಕೊಡಬೇಕು ಈ ಟೀಮ್ ಕೊಡಬೇಕಂತ ಗೊತ್ತಾಗಲ್ಲ. ಒಟ್ಟಿನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕವರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ಎರಡು ಟೀಮ್ ಈಕ್ವಾಲಿಟಿ ಇದೆ. ಅದೇ ರೀತಿಯಾಗಿ ಕಾರ್ನರ್ ಕಡೆ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಇದೆ. ಅದೇ ರೀತಿಯಾಗಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೇನ್ ರೈಡರ್ ಹಾಕೊಂಡು ಆಕಾಶ್ ಶಿಂದೆ ಅವರು ನಮ್ಮ ಕಡೆ ಇದ್ರಿ, ಇವ್ರ ಕಡೆ ಅಜಿತ್ ಕುಮಾರ್ ಅವರು ಇರೋದು. ನಾನು ನನ್ನ ಪ್ರಕಾರ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಆಕಾಶ್ ಶಿಂದೆ ಅವ್ರು ಕೊಡ್ತೇನೆ. ನೆಕ್ಸ್ಟಲ್ಲಿ ಸಪೋರ್ಟ್ ರೈಡರ್ ಹಾಕೊಂಡು ಇವ್ರ ಕಡೆ ಪ್ರತೀಕ್ ದಯ್ಯ ಅವರು ಇರೋದು, ಅದೇ ರೀತಿಯಾಗಿ ಹಿಮಾಂಶು ಸಿಂಗ್ ಅವರು ಇರೋದು. ನಮ್ಮ ಕಡೆ ನೋಡ್ತಾ ಇರೋ ಮಟ್ಟಿಗೆ ಪಂಕಜ್ ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರು ಇರೋದು. ಇವ್ರದ್ದು ಕೂಡ ಯಂಗ್ಸ್ಟರ್ಸ್ಗಳಿಗೆ ಯಾರು ಕೊಡಬೇಕು ಅಂತ ಗೊತ್ತಾ, ನನ್ನ ಪ್ರಕಾರ ಎರಡು ಕೂಡ ಈಕ್ವಾಲಿಟಿ. ಯಾವ್ಯಾವ್ದಪ್ಪ ಅಂತ ಹೇಳಿದ್ರೆ ಕವರ್ ಅದೇ ರೀತಿಯಾಗಿ ಮೇನ್ ಹಾಕೊಂಡು ಸಪೋರ್ಟ್ ರೈಡರ್ ಹಾಕೊಂಡಿರುವಂಥವ್ರು. ನನ್ನ ಪ್ರಕಾರ ಎರಡು ಟೀಮ್ ಕೂಡ ಈಕ್ವಾಲಿಟಿಯನ್ನು ತಂದು ಕೊಡುತ್ತೆ. ಮೇನ್ ಹಾಕೊಂಡು ಡಿಫೆನ್ಸ್ ಕಡೆ ಅದೇ ರೀತಿ ಮೇನ್ ರೈಡರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಮೇಲ್ಗೈ ಇದೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನಿಸ್ತಾ ಮಟ್ಟಿಗೆ ಗುಜರಾತ್ ಜೈಂಟ್ಸ್ಗಿಂತ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಅಲ್ಲಿ ಇಲ್ಲಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ಸ್ಟ್ರಾಂಗ್ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು ಯಾವ ರೀತಿ ಆಟ ಆಡುತ್ತೆ ಅದ್ರ ಮೇಲೆ ನಿಂತ್ಕೊಂಡಿದೆ. ಪ್ಲೇಯರ್ಸ್ಗಳನ್ನ ಯಾವಾಗಲೂ ಕೂಡ ಕಡೆಗಣನೆ ಮಾಡಬಾರ್ದು. ಯಾವ ಟೀಮಲ್ಲಿ ಯಾವ ಪ್ಲೇಯರ್ಸ್ಗಳು ಯಾವ ಕ್ಷಣದಲ್ಲಾದರೂ ಒಳ್ಳೆದಾಗಿ ಆಟ ಆಡ್ಬೋದು. ಯಾವ ಮೇನ್ ಪ್ಲೇಯರೇ ಯಾವ ಯಾವಾಗಲೂ ಫಾರ್ಮ್ ಔಟ್ ಆಫ್ ಫಾರ್ಮ್ ಅಂತ ಪ್ರದೀಪ್ ನರ್ವಾಲ್ ಅವರೇ ಔಟ್ ಆಫ್ ಫಾರ್ಮ್ ಹಾಕೊಂಡಿರೋದು. ಅದೇ ರೀತಿಯಾಗಿ ಎಲ್ಲ ಯಂಗ್ಸ್ಟರ್ಸ್ಗಳು ಟೈಮ್ ಚೇಂಜ್ ಆದಾಗ ಕೂಡ ಅವರ ಪರ್ಫಾರ್ಮೆನ್ಸು ಕೂಡ ಚೇಂಜ್ ಆಗುತ್ತೆ. ನೋಡುವ ಯಾವ ರೀತಿ ಆಟ ಆಡ್ತಾರೆ ಅಂತ ನಮ್ಮ ಆಕಾಶ್ ಶಿಂದೆ ಅವರು ಹೆಚ್ಚಿಂದೇನೆ ಹೇಳಲಿಕ್ಕಾಗಲ್ಲ. ಅದೇ ರೀತಿಯಾಗಿ ಅವರು ಎಕ್ಸ್ಪೀರಿಯನ್ಸ್ ಅಥವಾ ನಮ್ಮ ಬೆಂಗಳೂರು ಬುಲ್ಸ್ನ ಡಿಫೆನ್ಸ್ ಹೈಯೆಸ್ಟ್ ಇದೆ, ಇವ್ರ ಡಿಫೆನ್ಸ್ ಕಮ್ಮಿ ಇದೆ ಅಂತ ಹೇಳಕ್ಕೆ. ಯಾಕಪ್ಪ ಅಂತ ಹೇಳಿ ಶಾದ್ಲು ಯಾವ ರೀತಿ ಡಿಫೆನ್ಸರ್ ಅಂತ ನಿಮಗೂ ಕೂಡ ಗೊತ್ತಿರ್ಬೋದು. ನೋಡ, ಇದಿಷ್ಟು ಗುಜರಾತ್ ಜೈಂಟ್ಸ್ ವರ್ಸಸ್ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್ನ ಕಂಪ್ಯಾರಿಸನ್ ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಪಿಕಲ್ ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.